ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅಶೋಕ್. ಪ್ರಜಾಪ್ರಭುತ್ವದ ವ್ಯವಸ್ಥೆ ಎಷ್ಟು ಹಾಳಾಗ್ತಾ ಇದೆ, ಸರ್ಕಾರಿ ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ಎಷ್ಟು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ವಿರುದ್ಧವಾಗಿ ಹೇಗೆ ನಡೆದುಕೊಳ್ಳುತ್ತಿದ್ದಾರೆ, ಅಧಿಕಾರ ರೂಢ ಪಕ್ಷಗಳು ಅಧಿಕಾರಿಗಳನ್ನು ಯಾವ ಥರ ನಡೆಸಿಕೊಳ್ಳುತ್ತಿದ್ದಾರೆ, ಪ್ರಜೆಗಳನ್ನೇ ಆಗಲಿ ಅಥವಾ ವಿರೋಧ ಪಕ್ಷದ ನಾಯಕರನ್ನೇ ಆಗಲಿ ತಮ್ಮ ಮನ ಇಚ್ಛೆಯಂತೆ ಸರ್ಕಾರಿಗಳ ಅಧಿಕಾರಿಗಳನ್ನು ಉಪಯೋಗಿಸಿಕೊಂಡು ಪ್ರಜಾಪ್ರಭುತ್ವವನ್ನು ಹೇಗೆ ಕಗ್ಗೊಲೆ ಮಾಡುತ್ತಿದ್ದಾರೆ ಅನ್ನುವುದದು ಅನ್ನುವುದಕ್ಕೆ ಇವತ್ತಿನ ವಿಡಿಯೋ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ಸಂವಿಧಾನಾತ್ಮಕವಾಗಿ ಅಧಿಕಾರವನ್ನು ನಡೆಸಿಕೊಂಡು ಹೋಗುವುದು ಅವರ ಆದ್ಯ ಕರ್ತವ್ಯವಾಗುತ್ತದೆ. ಯಾರಿಗಾದರೂ ಗುಲಾಮರಾಗಿ ಅಧಿಕಾರವನ್ನು ನಡೆಸಿಕೊಂಡು ಹೋದರೆ ಅದು ದೇಶದ ಸಂವಿಧಾನಕ್ಕೆ ದ್ರೋಹ ಬಗದಂತೆ ಆಗುತ್ತದೆ. ಅಧಿಕಾರಿಗಳು ಆಡಳಿತಾರೂಢ ಪಕ್ಷದ ಪರವಾಗಿ ಕೆಲಸ ಮಾಡುತ್ತಿರುವುದು ಪ್ರಜಾಪ್ರಭುತ್ವದ ವಿರುದ್ಧ ಕಾರ್ಯವಾಗಿದೆ. ಜನರಿಗೆ ಸಮಾನವಾಗಿ ನ್ಯಾಯವನ್ನು ಒದಗಿಸಿಕೊಡುವುದು ಸರ್ಕಾರ ಅಧಿಕಾರಿಗಳ ಆದ್ಯ ಕರ್ತವ್ಯ. ಆದರೆ ಈಗಿನ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಮರೆತು ಜನರಿಗೆ ಮೋಸ ಮಾಡುತ್ತಿರುವ ಕಾರ್ಯಕ್ಕೆ ಕೈ ಹಾಕುತ್ತಿದ್ದಾರೆ. ಹಾಡು ಹಗಲೇ ಪ್ರಜಾಪ್ರಭುತ್ವದ ಕಗ್ಗೊಲೆ. ಬಿಜೆಪಿ ಸರ್ಕಾರ ಸಂವಿಧಾನಾತ್ಮಕವಾಗಿ ನಡೆದುಕೊಳ್ಳದೆ ಸರ್ವಾಧಿಕಾರತ್ವ ಧೋರಣೆ ತಮ್ಮದಾಗಿಸಿಕೊಳ್ಳುತ್ತಿದ್ದಾರೆ. ಚಂಡೀಗಢನಲ್ಲಿ ಮೇಯರ್ ಚುನಾವಣೆಯ ಸಂದರ್ಭದಲ್ಲಿ ಒಬ್ಬ ಪಾಲಿಕೆ ಅಧಿಕಾರಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿಗೆ ಸೇರಿದ ಒಟ್ಟು ಎಂಟು ಓಟುಗಳನ್ನು ಅಮಾನ್ಯ ಮಾಡಿ ಬಿಜೆಪಿಯವರನ್ನು ಮೇಯರ್ ಅಧಿ ಮೇಯರ್ ಆಗಿ ಅಧಿಕಾರ ಘೋಷಿಸಿರುವುದು ದುರಾದೃಷ್ಟಕರ. ಮೇಯರ್ ಚುನಾವಣೆಯ ಸಂದರ್ಭದಲ್ಲಿ ಅಕಾಲಿಕದಳ ಬಿಜೆಪಿಗೆ ಹದಿನಾರು ಓಟುಗಳು ಮಾತ್ರ ಬಂದಿದ್ದು, ಇದು ಪಾಲಿಕೆ ಅಧಿಕಾರಿಗೆ ಸಹಿಸಿಕೊಳ್ಳಲು ಆಗದ ಕಾರಣ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿಗೆ ಸೇರಿದ ಒಟ್ಟು ಎಂಟು ಓಟುಗಳನ್ನು ಇದ್ದಕ್ಕಿದ್ದ ಹಾಗೆ ಅಮಾನ್ಯ ಮಾಡಿ ಬಿಜೆಪಿಗೆ ಗೆಲ್ಲಿಸಿ ಬಿಜೆಪಿಯನ್ನು ಅಧಿಕಾರಕ್ಕೆ ತಂದು ಕೂಡಿಸಿ ಕೂಡಿಸಿರುವುದು ದುರಾದೃಷ್ಟಕರ. ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿಗೆ ಒಟ್ಟು ಇಪ್ಪತ್ತು ಓಟುಗಳು ಬಂದಿದ್ದರೂ ಕೂಡ ಪಾಲಿಕೆ ಅಧಿಕಾರಿ ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿಗೆ ಸೇರಿದ ಎಂಟು ಓಟುಗಳನ್ನು ಅಮಾನ್ಯ ಮಾಡಿ ಬಿಜೆಪಿ ವ್ಯಕ್ತಿಗೆ ಮೇಯರ್ ಹುದ್ದೆಗೆ ಏರಿಸಿ ಇದ್ದಕ್ಕಿದ್ದ ಹಾಗೆ ಜಾಗ ಖಾಲಿ ಮಾಡಿ ಹೋಗುತ್ತಾನೆ. ಹಾಡಹಗಲೇ ಪಾಲಿಕೆ ಅಧಿಕಾರಿ ಬಿಜೆಪಿಯ ಜೊತೆ ಸೇರಿ ಪ್ರಜಾಪ್ರಭುತ್ವದ ಕಗ್ಗೊಲೆಗೆ ಕಾರಣನಾಗಿದ್ದಾನೆ. ಈ ತರವಾದ ವ್ಯವಸ್ಥೆ ಭಾರತದಲ್ಲಿ ಮುಂದುವರೆದರೆ ಭಾರತ ಪ್ರಜಾಪ್ರಭುತ್ವ ಅನ್ನುವುದು ಹೇಗೆ? ಬಿಜೆಪಿ ಅವರು ದೇಶವನ್ನು ಸರ್ವಾಧಿಕಾರತ್ವವಾಗಿ ನಡೆಸಿಕೊಳ್ಳುತ್ತಿದ್ದಾರೆ. ಸರ್ವಾಧಿಕಾರತ್ವಕ್ಕೆ ಬದಲಾಗಿ ಹೋಗುತ್ತದೆ. ಇದಕ್ಕೆ ಹೊಣೆ ಯಾರು? ಆಲೋಚಿಸಿ ನೋಡಿ. ಬ್ಯಾಲೆಟ್ ಪೇಪರ್ನಲ್ಲಿ ಇದ ಈ ಥರವಾದ ವ್ಯವಸ್ಥೆ ಇದ್ದರೆ ಇ ವಿ ಎಂ ಮಷೀನಲ್ಲಿ ಯಾವ ಥರ ಮೋಸ ಮಾಡುತ್ತಿದ್ದಾರೆ ಎನ್ನುವುದಕ್ಕೆ ಇದೇ ಒಂದು ದೊಡ್ಡ ಉದಾಹರಣೆಯಾಗಿದೆ. ಅಧಿಕಾರ ದುರುಪಯೋಗಪಡಿಸಿಕೊಂಡ ಈ ವ್ಯಕ್ತಿಗೆ ಸರಿಯಾದ ಶಿಕ್ಷೆ ಆಗಲಿಲ್ಲವೆಂದರೆ ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿ ಹೋಗುತ್ತದೆ. ಮೋಸ ಮಾಡುತ್ತಿರುವಂತಹ ಇಂಥ ಅಧಿಕಾರಿಗಳನ್ನು ಆದಷ್ಟು ಬೇಗ ವಜಾ ಮಾಡಿ ಅವರನ್ನು ಶಿಕ್ಷಿಸಬೇಕು ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಳಬೇಕು. ಭ್ರಷ್ಟ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸಲಿಲ್ಲವೆಂದರೆ ಭಾರತ ಭಾರತ ದೇಶವನ್ನು ಮಾರಿಕೊಂಡು ಬಿಡುತ್ತಾರೆ. ಹಾಗಾಗಿ ಇಂಥ ಮೋಸಗಾರ ಅಧಿಕಾರಿಗಳನ್ನು ಆದಷ್ಟು ಬೇಗ ಶಿಕ್ಷೆ ಸಿಗಲಿ ಎಂದು ನಾನು ಆಶಿಸುತ್ತೇನೆ. ಧನ್ಯವಾದಗಳು.